14ರಂದು ಬಿಟಿವಿಯ ಅಸಿಸ್ಟೆಂಟ್ ಎಡಿಟರ್ ಶಿಲ್ಪಾ ಗೌಡ ಇಡೀ ಹಗರಣವನ್ನ ಬಿಚ್ಚಿಟ್ಟಿದ್ರು. ಆ ಸುದ್ದಿ ಸ್ಫೋಟವನ್ನ ಒಂದ್ಸಲ ನೋಡ್ಕೊಂಬನ್ನಿ.
100 ಕೋಟಿ ಕೊಡ್ತಾ ಇದೆ ಬೌರಿಂಗ್ ಕ್ಲಬ್. 24 ಎಕರೆ ಜಮೀನ್ ವ್ಯವಹಾರದಲ್ಲಿ ಬೌರಿಂಗ್ 100 ಕೋಟಿ ಲಾಸ್. ಕ್ಲಬ್ನ 100 ಕೋಟಿ ಲಾಸ್ ನಲ್ಲಿ ಲಾಭ ಮಾಡ್ಕೊಳ್ತಿರೋದು ಯಾರು? ಆಡಳಿತ ಮಂಡಳಿಯ ಅಧ್ಯಕ್ಷರು, ಕೆಲ ಸದಸ್ಯರ ಮೇಲೆ ಅನುಮಾನದ ಕಣ್ಣು. ಸಹಕಾರಿ ಸಂಘಗಳ ರಿಜಿಸ್ಟರ್ಗೆ ದೂರು ಕೊಟ್ಟ ಕ್ಲಬ್ ಸದಸ್ಯರು. ಕ್ಲಬ್ನ ಸರ್ವ ಸದಸ್ಯರ ಸಭೆಯಲ್ಲಿ ಮಂಡಿಸಿದೆ ಜಮೀನು ಖರೀದಿ. ಯಾವುದೇ ಪೂರ್ವಾನುಮತಿ ಪಡೆಯದೆ 10 ಕೋಟಿ ಅಡ್ವಾನ್ಸ್ ಪಾವತಿ. ಜೂನ್ 6ರಂದು ವಾರ್ಷಿಕ ಸಭೆ ಕರೆದಿರುವ ಆಡಳಿತ ಮಂಡಳಿ ಈ ಸಭೆಯಲ್ಲಿ ಕದ್ದು ಮುಚ್ಚಿ ಅನುಮೋದನೆ ಪಡೆಯಲು ಸಂಚು. ಸಭೆಯ ಅಜೆಂಡಾ ಬಗ್ಗೆ ಯಾವುದೇ ಮಾಹಿತಿ ಕೊಡದ ಮಂಡಳಿ ಅಜೆಂಡಾದಲ್ಲಿ ಇಡದೆ ಈ ತರ ಕಾರ್ಯಸೂಚಿಯಲ್ಲಿ ಅನುಮೋದನೆಗೆ ಸಂಚು. ಕಾಗೆ ಆರಿಸಿ 100 ಕೋಟಿ ಲಪಟಾಯಿಸುತ್ತಿದ್ದಾರಾ ಎಂದು ಸದಸ್ಯರ ಆರೋಪ. ನೋಟಿಸು, ಆರ್ಥಿಕ ವರದಿ ಯಾವುದನ್ನು ಕೊಡದೆ ಯಾಮಾರಿಸ್ತಾ ಇದ್ದಾರೆ. 8 ವರ್ಷಗಳಲ್ಲಿ ಕ್ಲಬ್ನಿಂದ 400 ಕೋಟಿ ಮೊತ್ತದ ಕಾಮಗಾರಿ, 400 ಕೋಟಿಯ ಯೋಜನೆಗಳನ್ನ ಅವ್ಯವಹಾರ ನಡೆದಿರೋ ಆರೋಪ. 5500 ಶಾಶ್ವತ ಮೆಂಬರ್ಸ್ ಇರೋ ಕ್ಲಬ್ನಲ್ಲಿ ಆಡಳಿತ ಮಂಡಳಿಯ ದರ್ಬಾರ್. ಸಚಿವ ಕೆಎನ್ ರಾಜಣ್ಣಗೆ ದೂರು ಕೊಟ್ಟರು ನೋ ಯೂಸ್ ಅಂತಿದ್ದಾರೆ ಮೆಂಬರ್ಸ್. ಅಕ್ರಮಗಳ ಬಗ್ಗೆ ಪ್ರಶ್ನಿಸಿದ್ರೆ ಕೆಲವರು ಬೆದರಿಕೆ ಒಡ್ಡಿ ಬಾಯಿ ಮುಚ್ಚಿಸ್ತಾ ಇದ್ದಾರೆ. ಇನ್ನು ಬೆಂಗಳೂರಿನ ಪ್ರತಿಷ್ಠಿತ ಬೌರಿಂಗ್ ಕ್ಲಬ್ ಬಳಿ ನಮ್ಮ ಕ್ರೈಮ್ ರಿಪೋರ್ಟರ್ ಅರುಣ್ ಕುಮಾರ್ ಅವರು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಬನ್ನಿ ನೋಡ್ಕೊಂಡ್ ಬರೋಣ.
ಬೆಂಗಳೂರಿನ ಪ್ರತಿಷ್ಠಿತ ಕ್ಲಬ್ಗಳಲ್ಲಿ ಒಂದಾದಂತಹ ಏನು ಇದು ಬೋರಿಂಗ್ ಇನ್ಸ್ಟಿಟ್ಯೂಟ್ ಕ್ಲಬ್ ಏನಿದೆ, ಸೊ ಇದೀಗ ಈ ಒಂದು ಕ್ಲಬ್ ಮೇಲೆ ಸಾಕಷ್ಟು ಆರೋಪಗಳು ಸಹ ಕೇಳಿ ಬಂದಿರುವಂಥದ್ದು. ಅಂದರೆ ಇದೀಗ ಏನು ಈ ಒಂದು ಕ್ಲಬ್ ಏನಿದೆ, ಬೋರಿಂಗ್ ಇನ್ಸ್ಟಿಟ್ಯೂಟ್ ಕ್ಲಬ್ ಏನಿದೆ, ಇದು ನಗರದ ಸೆಂಟ್ ಮಾರ್ಕ್ಸ್ ರಸ್ತೆಯಲ್ಲಿರುವಂತಹ ಕ್ಲಬ್. ಈ ಒಂದು ಕ್ಲಬ್ನಲ್ಲಿ ಸಾಕಷ್ಟು ಅಕ್ರಮಗಳು ಮತ್ತು ಅವ್ಯವಹಾರಗಳು ನಡೆದಿದೆ ಅನ್ನೋದು ಸಹ ಈ ಹಿಂದೆನೂ ಕೇಳಿ ಬಂದಿತ್ತು. ಆದರೆ ಇದೀಗ ಏನಂದರೆ ಈ ಒಂದು ಬೋರಿಂಗ್ ಇನ್ಸ್ಟಿಟ್ಯೂಟ್ ಕ್ಲಬ್ ಏನಿದೆ, ಈ ಒಂದು ಕ್ಲಬ್ನಲ್ಲಿ ಭೂ ವ್ಯವಹಾರ ಖರೀದಿಯಲ್ಲಿ ಒಂದು ಅಕ್ರಮಗಳಾಗಿದೆ ಅಂದ್ಬಿಟ್ಟು ಇಲ್ಲಿನ ಸದಸ್ಯರೇ ಇದೀಗ ಒಂದು ರಿಜಿಸ್ಟರ್ ಅವರಿಗೆ ಒಂದು ದೂರನ್ನು ಕೊಟ್ಟಿರುವಂಥ. ಅಲ್ಲಿ ಸುಮಾರು ಒಂದು ಸರ್ಕಾರಿ ಭೂಮಿಯನ್ನು ಖರೀದಿ ಮಾಡೋಕ್ಕೆ ಏನು ಸುಮಾರು ಏನು ಅಲ್ಲಿನ ಭೂಮಿಯ ಬೆಲೆ ಇರುವಂಥದ್ದು 50 ಲಕ್ಷ ರೂಪಾಯಿ ಒಂದು ಎಕರೆಗೆ. ಆದರೆ ಇಲ್ಲಿನ ಏನು ಸದಸ್ಯರೇನಿದ್ದಾರೆ, ಈ ಬೋರಿಂಗ್ ಇನ್ಸ್ಟಿಟ್ಯೂಟ್ ಕ್ಲಬ್ ಏನಿದೆ, ಇಲ್ಲಿನ ಸದಸ್ಯರು 4 ಕೋಟಿಯನ್ನು ಕೊಟ್ಟು ಸುಮಾರು 100 ಕೋಟಿಗೆ ಹೆಚ್ಚು ಎಕರೆ ಭೂಮಿಯನ್ನು ಖರೀದಿ ಮಾಡೋಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿರುವಂಥದ್ದು. ಸೊ ಈ ಬಗ್ಗೆ ಏನು ಇಲ್ಲಿನ ಕೆಲ ಸದಸ್ಯರೇನಿದ್ದಾರೆ, ಈ ಒಂದು ಬೋರಿಂಗ್ ಇನ್ಸ್ಟಿಟ್ಯೂಟ್ ಕ್ಲಬ್ ಏನಿದೆ, ಈ ಒಂದು ಕ್ಲಬ್ನ ಸದಸ್ಯರೇ ಒಂದು ದೂರನ್ನು ಕೊಟ್ಟಿರುವಂಥದ್ದು. ಅಂದರೆ ಸಹಕಾರ ಸಂಘಗಳ ನಿಬಂಧಕರಿಗೆ ಒಂದು ದೂರನ್ನು ಕೊಟ್ಟಿರುವಂಥದ್ದು. ಅಂದರೆ ಇಲ್ಲಿನ ಎಲ್ಲವೂ ಸಹ ಹುನ್ನಾರ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಕ್ಲಬ್ನ ಸದಸ್ಯರೇ, ಯಾರು ಸದಸ್ಯರು ಈ ಒಂದು ಕ್ಲಬ್ ಸದಸ್ಯರಿದೆ ಅವರೇ ಒಂದು ದೂರನ್ನು ಕೊಟ್ಟಿರುವಂಥದ್ದು. ಈ ಬಗ್ಗೆ ತನಿಖೆ ಮಾಡಬೇಕು ಅಂತ ಹೇಳ್ಬಿಟ್ಟು ದೂರನ್ನು ಕೊಟ್ಟಿರುವಂಥದ್ದು. ಅಂದರೆ ಇಲ್ಲಿ ಜಮೀನು ಖರೀದಿ ವ್ಯವಹಾರದಲ್ಲಿ ಸಾಕಷ್ಟು ಅವ್ಯವಹಾರ ನಡೀತಾ ಇದೆ ಮತ್ತು ಕ್ಲಬ್ನ ಸದಸ್ಯರೇ ಕೆಲವೊಂದಷ್ಟು ದಾಖಲೆಗಳನ್ನ ಇಲ್ಲಿನ ಪತ್ತೆ ಹಚ್ಚಿ ಅವರು ದೂರನ್ನು ಕೊಟ್ಟಿರುವಂಥದ್ದು.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯನವರೇ, ತಕ್ಷಣ ಬೌರಿಂಗ್ ಕ್ಲಬ್ನ ಸೂಪರ್ ಸೀಡ್ ಮಾಡಿ, ಯಾರ್ಯಾರು ಅಲ್ಲಿ ಅವ್ಯವಹಾರ ಮಾಡ್ತಿರೋ ತಕ್ಷಣ ಅರೆಸ್ಟ್ ಮಾಡಿ. ಬೇಕಾಬಿಟ್ಟಿ ಖರ್ಚು ಮಾಡ್ತಿರೋ ಕ್ಲಬ್ಬು ಯಾವ ಕಾರಣಕ್ಕೂ ನಡಿಬಾರ್ದು. 12 ಕೋಟಿ ಜಮೀನ್ಗೆ 100 ಕೋಟಿ ಕೊಟ್ಟವ್ರನ್ನ ಅರೆಸ್ಟ್ ಮಾಡಿ ತಕ್ಷಣ.
ಯಾಕಂತ ಅಂದ್ರೆ ರೈತಂಗೆ 100 ಕೋಟಿ ಪೇಪರ್ ಕೊಟ್ಟು 90 ಕೋಟಿ ನುಂಗ್ತವ್ರಲ್ಲ, ಇಂಥವ್ರನ್ನ ನೀವು ಯಾಕೆ ಬಿಡ್ತೀರಾ? ಸ್ವಲ್ಪ ಬೌರಿಂಗ್ ಕ್ಲಬ್ ಕಡೆ ಸ್ವಲ್ಪ ಗಮನ ಹರಿಸಿ, ಬೇರೆ ಬೇರೆ ಕಡೆ ಹೋಗ್ತಿರಲ್ಲ, ಈ ಕಡೆನೂ ಸ್ವಲ್ಪ ತಿರುಗಿ ನೋಡಿ ಮುಖ್ಯಮಂತ್ರಿಗಳೇ. ಸೊ ಇದಾಗುತ್ತೆ ಇವರೆಗಿನ ಸ್ಪೆಷಲ್ ಬುಲೆಟಿನ್ BTV, ಇದು ಭರವಸೆ ಬೆಳಕು.